ಹಾಯ್, ನಮಸ್ಕಾರ ರೀ. ಎಲ್ಲರೂ ಹೆಂಗದ ರೀ? ಮಸ್ತ್ ಅದಾರಲ್ಲ? ಎಸ್, ನಾನು ಕೂಡ ಮಸ್ತ್ ಅದೇನು ರೀ. ಇವತ್ತು ನಾನು ಮಾಕೋಟ್ ಬಂದೇನಿ ರೀ. ದಕ್ಷಿಣ ಕಾಶಿ ಅಂತ ಕರೀತಾರೆ. ಈ ದೇವಸ್ಥಾನದ ಬಗ್ಗೆ ಒಂಚೂರು ಮಾಹಿತಿ ನೋಡೋಣ ರೀ. ಈ ದೇವಸ್ಥಾನದಾಗ ಏನು ವಿಶೇಷತೆ ಅನ್ನೋದೆಲ್ಲ ನಿಮ್ಗೆ ತೋರಿಸ್ತೇನೆ ರೀ. ಬರ್ರಿ, ಇವತ್ತೆಲ್ಲರೂ ಹೋಗೋಣ.
ಎಲ್ಲರಿಗೂ ನಮಸ್ಕಾರ. ನಾವಿಂದು ಚಾಲುಕ್ಯರ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಮಹಾಕೂಟೇಶ್ವರ ದೇವಾಲಯಕ್ಕೆ ಆಗಮಿಸಿದ್ದೀವಿ ಸ್ನೇಹಿತರೆ. ಈ ಮಹಾಕೂಟೇಶ್ವರ ದೇವಾಲಯಕ್ಕೆ ನಾವು ಬಾದಾಮಿಯಿಂದ ಬನಶಂಕರಿ ಮಾರ್ಗವಾಗಿ ಹದಿನೈದು ಕಿಲೋಮೀಟರ್ ದೂರದಿಂದ ನಾವು ಇಲ್ಲಿ ಬರಬೇಕಾಗುತ್ತೆ. ಈ ಒಂದು ದೇವಾಲಯ ಕ್ರಿಸ್ತಶಕ ಐದುನೂರ ಐವತ್ತರಲ್ಲಿ ಬದಾಮಿ ಚಾಲುಕ್ಯ ಮನೆತನದ ಸ್ಥಾಪಕ ಸ್ಥಾಪಕನಾದ ಜಯಸಿಂಹನ ಮಗ ರಣರಾಗ ಎಂಬುವನು ಈ ಒಂದು ದೇವಾಲಯವನ್ನು ನಿರ್ಮಿಸಿದ ಎಂಬುದು ನಮಗೆ ಶಾಸನದಲ್ಲಿ ತಿಳಿದು ಬರ್ತಾ ಸ್ನೇಹಿತರೆ. ಇದು ಚಾಲುಕ್ಯರ ಆರಂಭಿಕ ಒಂದು ದೇವಾಲಯಗಳಲ್ಲಿ ಕ್ರಿಸ್ತಶಕ ಆರು ಮತ್ತು ಏಳನೇ ಶತಮಾನದಲ್ಲಿ ನಿರ್ಮಾಣವಾದಂತಹ ದೇವಾಲಯ. ಈ ಒಂದು ಜಯಸಿಂಹನ ಮಗ ರಣರಾಗ ನಿರ್ಮಿಸಿದ ಬಳಿಕ ಈ ಒಂದು ದೇವಾಲಯವನ್ನು ಮಂಗಳೇಶ ಈ ಒಂದು ದೇವಾಲಯಕ್ಕೆ ದಾನದತ್ತಿಯನ್ನು ಕೊಂಡು ಕೊಡ್ತಾನೆ. ಅದೇ ರೀತಿಯಾಗಿ ವಿಜಯ ಅದೇ ರೀತಿಯಾಗಿ ಚಾಲುಕ್ಯರ ಮತ್ತೊಬ್ಬ ದೊರೆಯಾದ ವಿನಯಾದಿತ್ಯನ ಮಗ ವಿಜಯಾದಿತ್ಯನ ಸೋದರಿಯು ಕೂಡ ಇಲ್ಲಿ ಬಂಗಾರದ ಕಿರೀಟವನ್ನು ದಾನದತ್ತಿಯಾಗಿ ನೀಡಿದ್ಲು ಎಂಬುದು ಕೂಡ ನಮಗೆ ಒಂದು ಶಾಸನದಲ್ಲಿ ತಿಳಿದು ಬರ್ತಾ ಸ್ನೇಹಿತರೆ. ಹಾಗಾದ್ರೆ ಈ ಒಂದು ಮಹಾಕೂಟೇಶ್ವರ ದೇವಾಲಯವನ್ನು ಯಾಕೆ ಸ್ಥಾಪನೆ ಆಯ್ತಂದ್ರೆ, ಬಾದಾಮಿಯಲ್ಲಿ ವಾಸ್ತವ ಹೂಡಿರ್ತಕ್ಕಂಥ ಅಗಸ್ತ್ಯ ಮಹರ್ಷಿ ಮುನಿಗಳು ಇಲ್ಲಿ ಚಾಲುಕ್ಯರ ಸಾಮ್ರಾಜ್ಯದಲ್ಲಿ ಒಟ್ಟು ಒಂದು ಕೋಟಿ ಲಿಂಗವನ್ನು ಸ್ಥಾಪನೆ ಮಾಡಬೇಕು ಎಂಬುದರ ಬಯಕೆಯನ್ನು ಹೊಂದಿರ್ತಾರೆ. ಹಾಗಾಗಿ ಬದಾಮಿ, ಐಹೊಳೆ ಮತ್ತು ಇನ್ನು ನಂದಿಕೇಶ್ವರ ಹೀಗೆ ಹಲವು ದೇವಾಲಯಗಳ ಬದಾಮಿ ಸುತ್ತಮುತ್ತ ಒಂದು ಒಂದು ಕೋಟಿ ದೇವಾಲಯಗಳನ್ನು ಸ್ಥಾಪನೆ ಮಾಡೋದಕ್ಕೆ ಒಂದು ಚಾಲುಕ್ಯ ದೊರೆಗಳು ಒಂದು ಕಾರ್ಯವನ್ನು ಹಮ್ಮಿಕೊಳ್ತಾರೆ. ಹಾಗಾಗಿ ಒಂದು ಲಿಂಗ ಒಂದು ಸ್ಥಾಪನೆಗಾಗಿ ಒಂದು ಕಡಿಮೆ ಬಿದ್ದಾಗ, ಆಗ ಆ ಒಂದು ಲಿಂಗದ ಒಂದು ಸ್ಥಾಪನೆ ಒಂದು ಕೋಟಿ ಲಿಂಗದ ಸ್ಥಾಪನೆ ಕಡಿಮೆ ಬಿದ್ದಾಗ ಈ ಮಹಾಕೂಟೇಶ್ವರ ದೇ ದೇವಾಲಯವೇ ನಿರ್ಮಾಣವಾಗೋದ್ರ ಮೂಲಕ ಇಲ್ಲಿ ಒಂದು ಕೋಟಿ ದೇವಾಲಯ ನಿರ್ಮಾಣ ಆದವು ಅಂದ್ಕೊಂಡು ಹೇಳಲಾಗುತ್ತೆ ಸ್ನೇಹಿತರೆ. ಈಗ ನಾವು ನೇರವಾಗಿ ಮಹಾಕೂಟೇಶ್ವರನ ಒಂದು ಶಿವನ ದರ್ಶನಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ.
ಮಹಾಕೂಟೇಶ್ವರ ದೇವರ ಒಂದು ಪೂಜೆ ಪ್ರತಿನಿತ್ಯ ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರರವರೆಗೆ ಈ ದೇವಸ್ಥಾನದ ದೇವರ ಒಂದು ದರ್ಶನ ಮಾಡ್ಬೋದು ಸ್ನೇಹಿತರೆ. ಈ ದರ್ಶನ ಭಾಗ್ಯ ಒಂದು ಉಚಿತವಾಗಿರ್ತಕ್ಕಂಥದ್ದು ನೋಡ್ಬೋದು. ಇದನ್ನು ದಕ್ಷಿಣದ ಕಾಶಿ ಎಂದು ಕೂಡ ಈ ದೇವಾಲಯವು ಈ ಭಾಗದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ನೋಡ್ಬೋದು. ಹೀಗೆ ಈ ಒಂದು ಕ್ಷೇತ್ರ ದಟ್ಟವಾದ ಬೆಟ್ಟಗಳ ಮಧ್ಯೆ ಇಲ್ಲಿ ನಿರ್ಜನವಾದ ಒಂದು ಪ್ರದೇಶದಲ್ಲಿ ವಾಸ ನಿರ್ಜನವಾದ ಪ್ರದೇಶದಲ್ಲಿ ಶಿವನು ಇಲ್ಲಿ ವಾಸವಾಗಿದ್ದಾನೆ. ಈ ಒಂದು ಮಹಾಕೂಟೇಶ್ವರ ಪುಣ್ಯಕ್ಷೇತ್ರ ಕೇವಲ ಒಬ್ಬೇ ಒಬ್ಬ ರಾಜರ ಕಾಲದಲ್ಲಿ ನಿರ್ಮಾಣವಾಗಿಲ್ಲ. ಇಲ್ಲಿ ಚಾಲುಕ್ಯರಾದಂಥ ಅನೇಕ ರಾಜರು ದಾನ ದತ್ತಿಗಳನ್ನು ಕೊಡೋದ್ರ ಮೂಲಕ ಅನೇಕ ಶಿಲ್ಪಿಗಳಿಂದ, ಅನೇಕ ಕಾರ್ಮಿಕರಿಂದ ಇಲ್ಲಿ ಸುಲಭವಾಗಿ ಸರಳವಾಗಿ ಸಿಗ್ತಕ್ಕಂಥ ಬೆಟ್ಟದಲ್ಲಿ ಸಿಗ್ತಕ್ಕಂಥ ಮರಳು ಮಿಶ್ರಿತ ಕೆಂಪು ಶಿಲೆಯನ್ನು ಬಳಸಿ ನಾಗರ, ದ್ರಾವಿಡ ಮತ್ತು ಚಾಲುಕ್ಯ ಶೈಲಿಯಲ್ಲಿ ಈ ಒಂದು ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಈ ಒಂದು ಪ್ರತಿಯೊಂದು ನಾವು ಈ ಮಹಾಕೂಟೇಶ್ವರ ಒಂದು ದೇವಾಲಯಕ್ಕೆ ಬಂದಾಗ ಎತ್ತ ನೋಡಿದ್ರತ್ತ ಬರೇ ಲಿಂಗಗಳೇ ಕಾಣ್ತವ. ಹಾಗಾಗಿ ಇದರಲ್ಲಿ ಶಿವನೇ ಇಲ್ಲಿ ನೆಲೆಸಿದಂಥ ಕ್ಷೇತ್ರ ಆಗಿದೆ. ಶಿವನು ಈ ಒಂದು ಕ್ಷೇತ್ರವನ್ನು ನೆಲೆಸುವುದರ ಮೂಲಕ ಅನೇಕರು ಇಲ್ಲಿ ಧ್ಯಾನ ಮಾಡಲು, ವಿಶ್ರಾಂತಿ ಮಾಡಲು ಇಲ್ಲಿ ಬರ್ತಿದ್ರು ಸ್ನೇಹಿತರೆ. ನಾ ಹೇಳಿದ್ನಲ್ಲ, ಎತ್ತ ನಮ್ಮ ಕಣ್ಣಾಯಿಸಿದರತ್ತ ಇಲ್ಲಿ ಕೋಟು ಲಿಂಗಗಳೇ ವಾ ಕೋಟಿ ಲಿಂಗಗಳೇ ಇಲ್ಲಿ ನಿರ್ತಕ್ಕಂಥದ್ದು ದರ್ಶನ ಭಾಗ್ಯವನ್ನು ಪಡೆಯುವುದು ಸ್ನೇಹಿತರೆ. ಇದು ಒಂದು ಶಿವನ ಒಂದು ನೆಚ್ಚಿನ ತಾಣ. ಮಹಾರಾತ್ರಿಯ ಮಹಾ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ದೇಶ ವಿದೇಶದಿಂದ ರಾಜ್ಯದ ವಿವಿಧ ಶಿವನ ಭಕ್ತರು ಕೂಡ ಇಲ್ಲಿ ಬಂದು ಅವತ್ತು ನಾವು ಶಿವನನ್ನು ನಾವು ದರ್ಶನ ಪಡ್ಕೋಬೋದು ಸ್ನೇಹಿತರೆ. ಇಲ್ಲಿ ದೇವಾಲಯದ ಒಂದು ಗರ್ಭಗುಡಿಯ ತಳಭಾಗದಲ್ಲಿ ಯುದ್ಧವನ್ನು ಮಾಡ್ತಕ್ಕಂಥ ಚಿತ್ರಗಳನ್ನು ನೋಡ್ಬೋದು. ಶಿವ ಪಾರ್ವತಿಯರ ಒಂದು ಚಿತ್ರ, ಹೀಗೆ ವಿವಿಧ ರೀತಿಯ ವರ್ಣಚಿತ್ರಗಳನ್ನು ಈ ದೇವಾಲಯದ ಗೋಡೆಗಳಲ್ಲಿ ಮತ್ತು ಕೆಳಭಾಗದಲ್ಲಿ ವಿವಿಧ ರೀತಿಯಾಗಿ ಅಲಂಕಾರ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿರ್ತಕ್ಕಂಥ ಜಾಲಂಧರಗಳು, ಕಿಟಕಿಗಳನ್ನು ಕೂಡ ಒಂದೊಂದು ಕಿಟಕಿಯು ವಿವಿಧ ರೀತಿಯಲ್ಲಿ ಒಂದು ಕಿಟಕಿಯನ್ನು ಮೀನುಗಳು ಮೀನಿನ ಚಿತ್ರದ ಮೂಲಕ ನಿರ್ಮಿಸಿದ್ದಾರೆ. ಇನ್ನೊಂದು ಕಿಟಕಿಯನ್ನು ಚೌಕಾಕಾರ, ಇನ್ನೊಂದು ಕಿಟಕಿಯನ್ನು ವೃತ್ತಾಕಾರದಲ್ಲಿ, ಹೀಗೆ ಇಲ್ಲಿ ಮತ್ತೊಂದು ದೇವಾಲಯ ಕೂಡ ನಾವಿಲ್ಲಿ ನೋಡ್ಬೋದು. ಹೀಗೆ ಮಹಾಕೂಟೇಶ್ವರ ಸಂಪೂರ್ಣವಾಗಿ ಶಿವ ಮತ್ತು ಅವನ ಶಕ್ತಿಯಾಗಿರ್ತಕ್ಕಂಥ ಪಾರ್ವತಿಗೆ ಸಮರ್ಪಿತವಾಗಿರ್ತಕ್ಕಂಥ ದೇವಾಲಯ ಸ್ನೇಹಿತರೆ. ಇಲ್ಲಿ ಮತ್ತೊಂದು ಗಣೇಶನ ವಿಗ್ರಹವನ್ನು ಕೂಡ ನೋಡ್ಬೋದು. ಈ ಗಣೇಶನ ವಿಗ್ರಹದ ಮುಂದೆ ಒಂದು ತೊಟ್ಟಿಲಿರುತ್ತಾ, ಅಲ್ಲಿ ಯಾರಿಗೆ ಸಂತಾನ ಇರೋದಿಲ್ಲೋ ಅವರು ತೊಟ್ಟಿಲಲ್ಲಿ ಆ ಬೇಡ್ಕೊಂಡ್ರೆ ವರ್ಷ ಬರುವವರೆಗೆ ಒಂದು ಮಗು ಆಗುತ್ತೆ ಅನ್ನೋ ಒಂದು ಸಂಕೇತವು ಕೂಡ ಇಲ್ಲಿ ನಂಬಿಕೆ ಇದೆ ಸ್ನೇಹಿತರೆ. ಹೀಗೆ ಈ ಒಂದು ಪುಣ್ಯಕ್ಷೇತ್ರ ಇದು ಸಂಪೂರ್ಣವಾಗಿ ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥ ದೇವಾಲಯ ಈ ಮಹಾಕೂಟ.
ಈ ಮಹಾಕೂಟೇಶ್ವರ ಶಿವನಿಗೆ ಪ್ರತಿನಿತ್ಯ ಪೂಜಾ ಪೂಜಾ ಕಾರ್ಯಗಳು ಮತ್ತು ಪ್ರತಿನಿತ್ಯ ಅಭಿಷೇಕವು ಜರುಗುತ್ತವೆ ಸ್ನೇಹಿತರೆ. ಇಲ್ಲಿ ಒಂದು ಚತುರ್ಮುಖ ಶಿವನ ವಿಗ್ರಹವಿದೆ ಸ್ನೇಹಿತರೆ. ಇದೊಂದು ವಿಶೇಷ. ಈ ಚತುರ್ಮುಖ ಶಿವನ ವಿಗ್ರಹ ಕೆಲವರು ಹೇಳ್ತಾರೆ ಇದು ಇಲ್ಲಿ ಮಹಾಕೂಟೇಶ್ವರದಲ್ಲಿ ಬಿಟ್ಟರೆ ಮೊದಲು ಚತುರ್ಮುಖ ಶಿವನ ಒಂದು ವಿಗ್ರಹ ನಾವು ನೇಪಾಳದಲ್ಲಿ ನೋಡ್ಬೋದು ಅಂತ ಕೆಲವರು ಹೇಳ್ತಾರೆ. ಆದರೆ ಸ್ಪಷ್ಟವಾದ ನನಗೆ ಮಾಹಿತಿ ಸಿಕ್ಕಿಲ್ಲ ಸ್ನೇಹಿತರೆ. ಇದು ಚತುರ್ಮುಖ ಶಿವನ ಒಂದು ವಿಗ್ರಹವನ್ನು ಕೂಡ ನೋಡ್ಬೋದು. ಇಲ್ಲಿ ಈ ದೇವಾಲಯದ ಆವರಣದಲ್ಲಿ ಶಿವನ ಒಂದು ವಾಹನವಾಗಿರ್ತಕ್ಕಂಥ ನಂದಿಯ ಒಂದು ವಿಗ್ರಹವನ್ನು ಕೂಡ ನೋಡ್ಬೋದು. ಸಂಪೂರ್ಣವಾಗಿ ಇಲ್ಲಿ ಕಂಡು ಬರ್ತಕ್ಕಂಥ ಎಲ್ಲ ದೇವಾಲಯಗಳು ಶಿವನಿಗೆ ಒಂದು ಸಮರ್ಪಿತವಾಗಿರ್ತಕ್ಕಂಥ ದೇವಾಲಯಗಳು. ಶಿವನನ್ನು ವಿವಿಧ ಹೆಸರಿನಿಂದ ಈ ದೇವಾಲಯದಲ್ಲಿ ಶಿವಲಿಂಗವು ಪ್ರತಿಯೊಂದು ದೇವಾಲಯದಲ್ಲಿ ಶಿವಲಿಂಗ ಅಥವಾ ಈಶ್ವರ ಪ್ರತಿಷ್ಠಾಪಿಸಿ ಅದಕ್ಕೆ ಇನ್ನೊಂದು ಹೆಸರನ್ನು ಶಿವನ ಮತ್ತೊಂದು ಹೆಸರನ್ನು ಕೊಟ್ಟು ಆರಾಧಿಸ್ತಕ್ಕಂಥ ನೋಡ್ಬೋದು. ಹೀಗೆ ಈ ಮಹಾಕೂಟೇಶ್ವರ ದೇವಾಲಯದಲ್ಲಿ ನಾವು ಏನಂದ್ರೆ ಆ ಮಹಾಕೂಟೇಶ್ವರ ದೇವಾದಾನ ದೇವಸ್ಥಾನದ ಒಂದು ದರ್ಶನ ಪಡ್ಕೊಂಡು ಆ ಪುಷ್ಕರಣಿಯ ಒಂದು ಬಲಭಾಗದ ಮೂಲಕ ಬಂದರೆ ಇಲ್ಲಿ ನಮಗೆ ಮತ್ತೊಂದು ದೊಡ್ಡ ಒಂದು ಶಿವ ದೇವಾಲಯ ಸಿಗುತ್ತೆ ಸ್ನೇಹಿತರೆ. ಹಾಗಾದ್ರೆ ನಾವೀಗ ಆ ಶಿವ ದೇವಾಲಯದ ದರ್ಶನವನ್ನು ಪಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಬೆಟ್ಟ ಗುಡ್ಡದ ಮಧ್ಯೆ ನಿರ್ಜನಿತವಾದ ಒಂದು ಪ್ರದೇಶದಲ್ಲಿ ಶಿವನು ಇಲ್ಲಿ ವಾಸವಾಗಿರ್ತಕ್ಕಂಥದ್ದೊಂದು ವಿಶೇಷ ಸ್ನೇಹಿತರೆ. ನಮ್ಮಲ್ಲಿ ಯಾರ್ಯಾರು ಶಿವನ ಒಂದು ಭಕ್ತರಿದ್ದಾರೋ ಅಥವಾ ಈ ಒಂದು ಶಿವನ ಧ್ಯಾನವನ್ನು ಮಾಡ್ಬೇಕನ್ಸುತ್ತೋ ಮನಸ್ಸಲ್ಲಿ ನಿರಾಳ ಅನಿಸುತ್ತೆ ಸ್ನೇಹಿತರೆ. ಇಲ್ಲಿ ಬಂದರೆ ಸಾಕು, ನನಗಂತೂ ಈ ದೇವಾಲಯವನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರಲಿಲ್ಲ. ಇಲ್ಲಿ ಪ್ರತಿಯೊಬ್ಬರು ಕೂಡ ಬಂದಾಗ ಇಲ್ಲಿ ವಿಶ್ರಾಂತಿ ಮಾಡ್ತಾರೆ, ಕೆಲವರು ಶಿವನ ಧ್ಯಾನವನ್ನು ಮಾಡ್ತಾರೆ. ವಿಶೇಷ ಅಂದ್ರೆ ಮಹಾಶಿವರಾತ್ರಿಯ ದಿನ ಈ ಒಂದು ಕ್ಷೇತ್ರ ಅತ್ಯಂತ ವಿಶೇಷವಾದ ದಿನ ಆಗಿರುತ್ತೆ ಸ್ನೇಹಿತರೆ. ಬನ್ನಿ, ನಿಮ್ಮ ಕುಟುಂಬದವರನ್ನು ನಿಮ್ಮನ್ನು ನಿಮ್ಮ ಕುಟುಂಬದವರನ್ನ ಕರ್ಕೊಂಡು ಬಂದು ಈ ಶಿವನ ದರ್ಶನ ಮಾಡಿಕೊಂಡು ನೀವು ಕೂಡ ಪುಣ್ಯವಂತರಾಗಿ ಇಂಥ ಮಹಾ ದ ಶಿವನ ದರ್ಶನ ಪಡ್ಕೊಂಡು ನಿಮಗೂ ಕೂಡ ಭಾಗ್ಯ ಸಿಗಲಿ ಸ್ನೇಹಿತರೆ.
ಇಲ್ಲಿಗೆ ದರ್ಶನಕ್ಕೆ ಬರುವ ಕೆಲವು ಭಕ್ತರು ಈ ಒಂದು ಪುಷ್ಕರಣಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು ಕೆಲವರು ದರ್ಶನ ಪಡ್ಕೊಳ್ತಾರೆ. ಈ ಒಂದು ಪುಷ್ಕರಣಿಯು ಅತ್ಯಂತ ಶುದ್ಧವಾದ ಒಂದು ಪುಷ್ಕರಣಿಯಾಗಿರುತ್ತೆ. ಇಲ್ಲಿ ಜಳಕವನ್ನು ಮಾಡಬೇಕಾದ್ರೆ ಟಿಕೆಟ್ the ಟಿಕೆಟಿನ ದರವು ಕೂಡ ಇರುತ್ತೆ ಸ್ನೇಹಿತರೆ. ಈ ಒಂದು ಪುಷ್ಪ ಪುಷ್ಕರಣಿಗೆ ಶಿವ ಕಲ್ಯಾಣಿ ಮತ್ತು ಪುಷ್ಪ ಕಲ್ಯಾಣಿ ಎಂಬ ಎರಡು ಪುಷ್ಕರಣಿಗಳಲ್ಲಿ ನೋಡ್ಬೋದು. ಬೆಟ್ಟದಿಂದ ನೀರು ಚಿಲುಮೆಯಾಗಿ ಇಲ್ಲಿ ಚಿಮ್ತಕ್ಕಂಥದ್ದನ್ನು ನೋಡ್ಬೋದು. ಅದೇ ರೀತಿಯಾಗಿ ಪುಷ್ಕರಣಿಯ ಒಂದು ಎಡಭಾಗದಲ್ಲಿ ಒಂದು ಏನಂದ್ರೆ ಕೋಣೆ ಲಿಂಗು ಅಂತ ಬರ್ತಾ, ಆ ಕೋಣೆ ಲಿಂಗದಲ್ಲಿ ನೀರಿನಲ್ಲಿ ಮುಳುಗಿ ಹೋಗಿ ಆ ಒಂದು ಕೋಣೆ ಲಿಂಗವನ್ನು ಕೂಡ ನಾವಿಲ್ಲಿ ದರ್ಶನವನ್ನು ಮಾಡ್ಕೋಬೋದು ಸ್ನೇಹಿತರೆ. ಆದರೆ ಬಲು ಭಾರಿ ಎಚ್ಚರ ಇರಬೇಕು, ಅಲ್ಲಿ ಈಜ್ಕೊಂಡು ಹೋಗಿ ನಾವು ದರ್ಶನವನ್ನು ಪಡ್ಕೋಬೋದು ಸ್ನೇಹಿತರೆ. ಈಗ ನಾವು ಮತ್ತೆ ಈ ಒಂದು ಮಹಾಕೂಟೇಶ್ವರ ದೇವಸ್ಥಾನದ ಒಂದು ಆವರಣವನ್ನು ನಾವು ನೋಡೋಣ ಬನ್ನಿ ಸ್ನೇಹಿತರೆ. ಈ ದೇವಾಲಯದಲ್ಲಿ ಮತ್ತೊಂದು ವಿಶೇಷತೆ ಏನಂದ್ರೆ, ನಾ ಆಗಲೇ ಒಂದು ಸಾರಿ ಹೇಳಿದಂತ ಅನಿಸುತ್ತೆ, ಇಲ್ಲಿ ಸಂತಾನ ಪ್ರಾಪ್ತಿ ಇಲ್ಲದವರು ಕೂಡ ಇಲ್ಲಿ ಸಂತಾನ ಭಾಗ್ಯ, ಇದು ಗ ಒಂದು ಸಂತಾನ ಭಾಗ್ಯದ ಒಂದು ತೊಟ್ಟಿಲು. ಈ ಒಂದು ತೊಟ್ಟಿಲಿಗೆ ಬೇಡ್ಕೊಂಡು ಈ ತೂಗಿದ್ರೆ ಬರೋ ವರ್ಷದಲ್ಲಿ ಕೂಡ ಸಂತಾನ ಆಗುತ್ತೆ ಅಂದ್ಕೊಂಡು ಇಲ್ಲಿಯ ಭಕ್ತರ ನಂಬಿಕೆ ಸ್ನೇಹಿತರೆ. ಇದು ಈ ಒಂದು ಭಾಗದಲ್ಲಿ ವಿಶೇಷ.
ವಂದೇ ಪಾರ್ವತಿ ಪರಮೇಶ್ವರ ಯಶುವನಮೋಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತಯ ಸಂಸ್ಥಾಂ ಪೋಸಾಂ ಸರ್ವದೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪರೇಶ್ವರ ಹರ ಮಹಾದೇವ. ಶ್ರೀ ವಿವಾದೇಶ್ವರ ಮಹಾರಾಜ್ ಕಿ, ಶ್ರೀ ಹಾನಗಲ್ ಸದಾಶಿವೇಶ್ವರ ಮಹಾರಾಜ್ ಕಿ, ಶ್ರೀ ಜಗದೀಶ್ವರ ಮಹಾರಾಜ್ ಕಿ, ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಮಹಾಕೂಟೇಶ್ವರ ಮಹಾರಾಜ್ ಕಿ, ಶ್ರೀ ಭೈರವೇಶ್ವರ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪರೇಶ್ವರ ಹರ ಹರ ಮಹಾದೇವ.
ಈ ಪುಣ್ಯಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ, ಯಾತ್ರಾರ್ಥಿಗಳಿಗೆ ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ, ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಮೂವತ್ತು ಮೂವತ್ತುವರೆಗೆ ಎರಡು ಸಾರಿ ಇಲ್ಲಿ ದಾಸೋಹ ಇರುತ್ತೆ ಸ್ನೇಹಿತರೆ. ಮತ್ತು ಈ ಒಂದು ಮಹಾಕೂಟ ಜಾತ್ರೆ ಪ್ರತಿ ವರ್ಷ ಆದಿ ಪೂರ್ಣಿಮೆಯ ದಿನದಂದು ನಡೆಯುತ್ತಾ, ಮೊದಲು ಸಣ್ಣ ರಥ, ಹೂವಿನ ರಥ ಹೋಗುತ್ತೆ. ಆ ಹೂವಿನ ರಥಕ್ಕೆ ಎಲ್ಲರೂ ಕೂಡ ಹೂವನ್ನೇ ಹೂವನ್ನೇ ಕೂಡ ಎಸೆತಾರೆ. ಮರು ದಿವಸ ಗಡ್ಡಿ ರಥ ಅಂತ ಅಥವಾ ದೊಡ್ಡ ರಥ ಇರುತ್ತೆ. ಈಗ ಐದು ದಿನಗಳ ಕಾಲ ಇಲ್ಲಿ ಜಾತ್ರೆ ನಡ್ತಕ್ಕಂಥದ್ದು ವಿಶೇಷ. ಶ್ರಾವಣ ಮಾಸ, ಶಿವರಾತ್ರಿ, ಕಾರ್ತಿಕ ಮಾಸದಲ್ಲಿ ಇಲ್ಲಿ ವಿಶೇಷವಾದ ಪೂಜಾ ವಿಧಿವಿಧಾನಗಳು ಜರುಗುತ್ತವೆ ಸ್ನೇಹಿತರೆ. ಮತ್ತು ಪ್ರತಿ ವರ್ಷ ಶ್ರಾವಣ ದಿನದಂದು ಬೇಡಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ಭಕ್ತರು ಇಲ್ಲಿ ಸ್ವಾಮಿಗಳನ್ನು ಕರ್ಕೊಂಡು ಬಂದು ಇಲ್ಲಿ ಸ್ವಾಮಿಗಳು ಕೂಡ ಒಂದು ಊಟ ಉಪಚಾರವನ್ನು, ಪ್ರಸಾದ ವ್ಯವಸ್ಥೆಯನ್ನು ಕೂಡ ನಡೆಸ್ತಕ್ಕಂಥದ್ದು ನೋಡ್ಬೋದು ಸ್ನೇಹಿತರೆ. ಇದು ಮಹಾಕೂಟ ಪುಣ್ಯಕ್ಷೇತ್ರ ದಕ್ಷಿಣದ ಕಾಶಿಯ ಒಂದು ಸಂಕ್ಷಿಪ್ತ ಮಾಹಿತಿ ಸ್ನೇಹಿತರೆ.
ದಕ್ಷಿಣ ಕಾಶಿಯಾದಂಥ ಮಹಾಕೂಟದ ಮಾಹಿತಿಯನ್ನು ಹೇಳ್ತಕ್ಕಂಥ ಶಿವರಾಜರ ಸರ್ಗೆ ಧನ್ಯವಾದಗಳು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಅನ್ಕೊತೀನಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಿಗೋಣ್ರಿ.